ನಮಸ್ತೆ ಫ್ಯಾಮಿಲಿ ಮೆಂಬರ್ಸ್. Black Logo ಅಂದರೆ ಕಪ್ಪು ಬಣ್ಣ ಯೂಸ್ ಮಾಡಬಾರ್ದು ಅಂತಂದ್ಬಿಟ್ಟು ಕಲರ್ ಸೈನ್ಸ್ ಅಂತ ಏನು ಹೇಳ್ತೀವಿ. ಲೋಗೋ ಮತ್ತು ವಿಸಿಟಿಂಗ್ ಕಾರ್ಡ್ ಅನ್ನೋ ಕಾನ್ಸೆಪ್ಟ್ ಜಾಸ್ತಿ ಸ್ವಲ್ಪ ಟ್ರೆಂಡಿಂಗಲ್ಲಿದೆ. ಎಷ್ಟೊಂದು ಜನಕ್ಕೆ ಐಡಿಯಾ ಇಲ್ಲ ಇದು. ಅಂದರೆ ನಾವೇನು ಬಣ್ಣಗಳು ಯೂಸ್ ಮಾಡ್ತೀವಿ ಅದು ಕೂಡ ನಮ್ಮ ಒಂದು ಬಿಸ್ನೆಸ್ ಮೇಲೆ ಎಫೆಕ್ಟ್ ತೋರಿಸುತ್ತೆ, ಅಥವಾ ನಮ್ಮ ಬಿಸ್ನೆಸ್ ನಾವು ಯಾವ ರೀತಿ ಮಾಡ್ತಿರ್ತೀವಿ ಅಂತ ಐಡಿಯಾ ಕೊಡುತ್ತೆ. ಉದಾಹರಣೆಗೆ ಇದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇತ್ತು ಅಂತಂದರೆ, ಯಾರಾದ್ರು ನಿಮ್ಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಯಾವ ರೀತಿ ಇರ್ತಾರೆ ಏನು ಅಂತ ಗೊತ್ತಾಗುತ್ತೆ. ಸೊ ಹಂಗಾಗಿ ಕಲಿಕೆ ಅಂತ ಬಂದಾಗ ಏನೇ ಕಲ್ತರೂ ಕೂಡ ಅದನ್ನು ಎಲ್ಲಿ ಯೂಸ್ ಮಾಡಬೇಕಂತ ಕಲ್ತ್ಕೊಂಡ್ರೆ ಒಳ್ಳೆಯದು. ಬಿಸ್ನೆಸ್ ಮಾಡೋರು ಯಾವಾಗಲೂ ಏನು ಮಾಡ್ತೀವಿ ಅಂದರೆ ಬಿಸ್ನೆಸ್ ವಿಸಿಟಿಂಗ್ ಕಾರ್ಡ್ಗಳು ಕೊಡ್ತೀವಿ. ಸೊ ವಿಸಿಟಿಂಗ್ ಕಾರ್ಡ್ ನೋಡಿದ ತಕ್ಷಣ ನೋಡ್ತಿದ್ದಾಗೆ ಅವ್ರು ಯಾವ ರೀತಿ ಏನು, ಅವರ ವ್ಯಕ್ತಿತ್ವ ಏನು, ಕಂಪ್ನಿ ಯಾವ ರೀತಿ ನಡೀತಿದೆ, ಸೊ ಕಂಪ್ನೀಲಿ ನಾವು ವ್ಯವಹಾರ ಮಾಡೋದು ಒಳ್ಳೇದೇ ಕೆಟ್ಟದ, ಇಷ್ಟೆಲ್ಲನೂ ಪ್ರಿಡಿಕ್ಟ್ ಮಾಡಬಹುದು. ಬಣ್ಣ ಏನು ಅಕ್ಷರ ಯೂಸ್ ಮಾಡಿದಿರೋದು, ಏನು ಲೋಗೋ ಯೂಸ್ ಮಾಡಿದಿರೋದು, ಮತ್ತು ಯಾವ್ಯಾವ ಜಾಗದಲ್ಲಿ ಏನಿದೆ ಅಂತ ನೋಡಿ. ಸೊ ಅದು ವಿಸಿಟಿಂಗ್ ಕಾರ್ಡ್ದಿಂದ ಅನಾಲಿಸಿಸ್ ಇತ್ತು. ಅದೇ ವಿಷಯದ ಬಂದು ಲೋಗೋ ಬಂದರೆ ಲೋಗೋದಲ್ಲಿ ಇರೋ ಬಣ್ಣಗಳನ್ನ ನೋಡಿ ಮತ್ತು ಏನು ಆಕಾರಗಳು, ಶೇಪ್ಸ್ ಅಂತ ಹೇಳ್ತೀವಿ, ಇದನ್ನು ನೋಡಿ ಕಂಪ್ನಿ ಬಗ್ಗೆ ಒಂದು ಕ್ಲಿಯರ್ ಆಗಿ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಕಂಪ್ನಿ ಯಾವ ರೀತಿ ಇದೆ, ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಯಾರು ಇನ್ವೆಸ್ಟ್ ಮಾಡಬೇಕಾದ್ರೆ ಅಥವಾ ಯಾವ್ದಾದ್ರು ಹೊಸ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತಿದ್ರೆ ಒಳ್ಳೇದಲ್ಲ. ಹಾಗಾಗಿ ಕಲಿಯೋ ವಿಷಯ ಅಂತ ಬಂದಾಗಿ ತಿಳ್ಕೊಂಡಿರಲಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ದೆ. ಮತ್ತು ಇದೇ ಚಾನಲಲ್ಲಿ ಒಂದು ಸಲ ಬ್ಲ್ಯಾಕ್ ಒಂದು ಹೋಟೆಲ್ದೊಂದು ಮಾಮೂಲಿ ನಮ್ಮ ಇವರು ಕ್ಲೈಂಟ್ಸ್ದು ಡೀಟೇಲ್ ಮಾಡೋದೊಂದು ಡಿಸ್ಕಷನ್ ಮಾಡಿದ್ವಿ. ಆ ಟೈಮಲ್ಲೊಂದು ಅಪ್ಲೋಡ್ ಮಾಡಿದ್ದೆ, ಲೈಕ್ ಬ್ಲ್ಯಾಕ್ ಕಲರ್ ಇದ್ದರೆ ಏನಾಗ್ತದೆ, ಬ್ಯಾಕ್ಗ್ರೌಂಡಲ್ಲಿ ಇದ್ದರೆ ಏನಾಗುತ್ತೆ, ಅದು ಇದು ಅಂತೆಲ್ಲನೂ ನಾನು ಅಪ್ಲೋಡ್ ಮಾಡಿದ್ದೆ. ಸ್ಟಾಪ್ ಮಾಡಿದ್ದೆ. ಕೆಲವು ವಿಷಯಗಳೇನೆಂದರೆ ನಾವು ಡಿಸ್ಕಸ್ ಮಾಡ್ದೇ, research ಮಾಡ್ದೇ, ಅಥವಾ ಮಾಮೂಲಿ ಪದೇ ಪದೇ ಅದನ್ನು ಸ್ವಲ್ಪ ರಿಪೀಟ್ ಮಾಡಿಲ್ಲ ಅಂದರೆ ಮರ್ತೋಗ್ಬಿಡುತ್ತೆ. ಒಂದು ಎಕ್ಸಾಂಪಲ್ ತೊಗೊಂಡೆ, ಹೋಟೆಲಿಗೆ ಬೇಡ ಅಂತ ಹೇಳಿದ್ದೆ. ಮೈಸೂರಿಗೆ ಬಂದಿದ್ದಾಗ ನನಗೆ ಈ ಹೋಟ್ಲು ಕಾಣಿಸ್ತು. ಸೊ ಎಷ್ಟು ಜನಕ್ಕೆ ಇದು ಐಡಿಯಾ ಇದೆ ಅಂತ ಸುಮಾರು ಜನಕ್ಕೆ ಐಡಿಯಾ ಇರುತ್ತಿದ್ದು. ಇದು ಮೈಲಾರಿ ದೋಸೆ ಅಂತ ಅಂದ್ಬಿಟ್ಟು ಲೈಕ್ ಎಲ್ಲ ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರ. ಕೆಲವರು ಓವರ್ ಹೈಪ್ಡ್ ಅಂತ ಹೇಳ್ತಾರೆ, ಕೆಲವರು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಯಾವಾಗಲೂ ಟೂರಿಸ್ಟ್ ಬಂದಾಗ ಕಂಪಲ್ಸರಿ ಬಂದು ಹೋಗೇ ಹೋಗ್ತಾರೆ. ಇದು ಎರಡು ಬ್ರ್ಯಾಂಚ್, ಎರಡಿದೆ ಅಣ್ಣ ತಮ್ಮಂದು, ಒಬ್ಬರು ನಮ್ಮದೇ ಒರಿಜಿನಲ್, ಒಬ್ಬರು ನಮ್ಮದೇ ಒರಿಜಿನಲ್, ಈ ರೀತಿಯಿಂದ ಹೋಗ್ತಾರೆ. ಇಲ್ಲಿ ನೋಡಿದ್ರೆ ನಾನು ಹೋಟೆಲ್ಗೆ ಬ್ಲ್ಯಾಕ್ ಯೂಸ್ ಮಾಡಬೇಡಿ ಅಂತ ಹೇಳಿದೆ. ಬ್ಲ್ಯಾಕಲ್ಲಿ ಸ್ಟ್ರಿಕ್ಟ್ ಇರುತ್ತೆ, ಅದಿರುತ್ತೆ, ಇದಿರುತ್ತೆ ಎಲ್ಲನೂ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ನೋಡಿಲ್ಲ ಅಂದರೆ ವೀಡಿಯೋ ಮೇಲ್ಗಡೆ ಎಲ್ಲರೂ ತೋರಿಸ್ತಾ ಇರುತ್ತೆ ನಿಮಗೆ, ಅಲ್ಲಿ ನೋಡಿ, ಸರಿನಾ? ನಾನು ಸ್ಟ್ರಿಕ್ಟ್ ಇರುತ್ತೆ, ಬೆಂಡಿಂಗ್ ಇರಲ್ಲ, ಕಾಸ್ಟ್ಲಿ ಇರಬೇಕು, ಒಂದಷ್ಟು ಪಾಯಿಂಟ್ಗಳು ಹೇಳಿದ್ದೆ. ಅದು ಇಲ್ಲಿ ಸೆಟ್ ಆಗ್ತಾ ಇದೆ. ಆದರೆ ಇವರು ಫಸ್ಟ್ ಇದೇ ಲೋಗೋ ಇಟ್ಕೊಂಡು ಸ್ಟಾರ್ಟ್ ಮಾಡಿದರೆ ಇದು ವರ್ಕೌಟ್ ಆಗ್ತಿರ್ಲಿಲ್ಲ. ಅಂದರೆ ಈ ಬ್ಯಾನ ಇದೇ ಇದು ಇಟ್ಕೊಂಡಿದ್ರೆ ಅರ್ಥ ಏನಂತಂದರೆ ನೋಡಿ, ಇದು ಇವ್ರದ್ದು ಪಕ್ಕದಲ್ಲೇ, ಇದು ಹೊಸದೀಗ ಓಪನ್ ಮಾಡಿರೋದು ಇವರು. ಇದ್ರ ಪಕ್ಕದಲ್ಲ, ಪಕ್ಕದ ಬಿಲ್ಡಿಂಗಲ್ಲೇ ಇದೊಂದು ಇದೆ. ಆಯಿತಾ? ಇದು ಫೋಟೋ ಆನ್ಲೈನ್ ತೊಗೊಂಡಿದ್ದೀನಿ, ಸೊ ಗೊತ್ತೇ, ಇದು ಕ್ಲಾರಿಟಿ ಗಿರಿಟಿ ತಲೆ ಕೆಡಿಸ್ಕೋಬೇಡಿ. ಈ ರೀತಿ ಒಂದು ಬೋರ್ಡಲ್ಲಿ ಇತ್ತು. ಇಲ್ಲಿ ನೋಡಿದ್ರೆ ನೀವು ಮೂರು ಬಣ್ಣ ಇದೆ, ಯಾವ್ಯಾವುದು? ರೆಡ್ ಇದೆ, ಯೆಲ್ಲೋ ಇದೆ ಮತ್ತು ಗ್ರೀನ್ ಕಲರ್ ಇದೆ. ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ ವಿಡಿಯೋದಲ್ಲಿ. ಯಾವುದೇ ಒಂದು ಫಾಸ್ಟ್ ಫುಡ್ ಬಿಸ್ನೆಸ್ ಅಂತ ಬಂದಾಗ, ಫಾಸ್ಟ್ ಫುಡ್ ಎಸ್ಪೆಷಲಿ ರೆಸ್ಟೋರೆಂಟ್ ಅಲ್ಲ, ಫಾಸ್ಟ್ ಫುಡ್ ಅಂತ ಬಂದಾಗ ನೀವು ಯೆಲ್ಲೋ ಕಲರ್ ಕಂಪಲ್ಸರಿ ಯೂಸ್ ಮಾಡಿ ಅಂತ ಹೇಳಿದ್ದು, ಆಯಿತಾ? ಯೆಲ್ಲೋ ಕಲರ್ನ ಸ್ವಲ್ಪ ಡಾರ್ಕ್ ಮಾಡ್ತಾ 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 ಅದನ್ನೇ ಸ್ವಲ್ಪ ಶೈನಿಂಗ್ ಮಾಡಿದ್ರೆ ಏನಾಗ್ತದೆ, ಗೋಲ್ಡ್ ಕಲರ್ ಆಗುತ್ತೆ, ಗೋಲ್ಡನ್ ಕಲರ್. ಇಲ್ಲಾಗಿರೋದು ಅದೇನೆ ಗೋಲ್ಡನ್ ಕಲರ್ ಆಗಿದೆ. ಇದನ್ನು ಬೇಕು ಅಂತ ಮಾಡಿದ್ರ ಅಥವಾ ಇವರ ಏನು ವ್ಯಕ್ತಿತ್ವ ಏನಿತ್ತು ಅಂತ, ಆಯಿತಾ, ತಿಳ್ಕೊಳ್ಳೋಕೆ ಈ ಒಂದು ಬೋರ್ಡಿಂಗ್ ಏನಿರುತ್ತೆ ನೋಡ್ರೆ ಸಾಕು. ಯಾವುದೇ ನಿಮ್ಮ ಒಂದು ಐಟಮ್ಸ್ ಏನೇ ಒಂದು ಶಾಪ್ಗೆ ಹೋಗ್ಬೇಕಾದ್ರೆ ಬ್ಲ್ಯಾಕ್ ಕಲರ್ ಲೋಗೋ ಇದ್ದು, ಅಂದರೆ ಬ್ಲ್ಯಾಕ್ ಕಲರ್ ಬೋರ್ಡ್ ಇದ್ದು, ಮೇಲ್ಗಡೆ ನಿಮ್ದು ಹೆಸರಿತ್ತು, ಈ ಥರ ಅವ್ರ ಹೆಸರಿತ್ತು, ಅಥವಾ ಅವ್ರದ್ದೊಂದು ಮಾಮೂಲಿ ಹೋಟೆಲ್ ಹೆಸರು, ಕಂಪ್ನಿ ಹೆಸರು, ಬ್ರಾಂಚ್ ಹೆಸರು, ಇಲ್ಲ ಯಾವುದೋ ಪ್ರಾಡಕ್ಟ್ ಪರ್ಚೇಸ್ ಮಾಡೋಕೆ ಹೋಗ್ತೀರಾ. ಈಗ ಇದು ಮಹೇಂದ್ರ ಶೋರೂಮ್ ಇದೇ ರೀತಿಯಾಗಿದೆ, ಆಯಿತಾ? ಅದೀಗ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಮತ್ತು ಇದು ಜಾಕಿ ಮಾಮೂಲಿ ಅಂಡರ್ ಗಾರ್ಮೆಂಟ್ಸ್ ಏನೈತೆ ಅದು ಅಷ್ಟೇ. ಇನ್ನೊಂದು ಸೋನಿಲೂ ಅದೇ ರೀತಿ ಬರುತ್ತೆ, ಐಫೋನಲ್ಲಿ ಅದೇ ರೀತಿ ಬರುತ್ತೆ. ಐಫೋನಲ್ಲಿ ಕೂಡ ನಿಮಗೆ ಬ್ಲ್ಯಾಕ್ ಲೋಗೋದ ಮೇಲೆ, ಬ್ಲ್ಯಾಕ್ ಕಲರ್ ಬೋರ್ಡ್ ಮೇಲೆ ಹೌದು ಏನು ಆ್ಯಪಲ್ ಲೋಗೋ ಇರುತ್ತೆ, ಆ್ಯಪಲ್ ಲೋಗೋ ಬಂದು ಸಿಲ್ವರ್ ಕಲರಲ್ಲಿ ಇರುತ್ತೆ. ಸೊ ಮೂರು ಕಾಂಬಿನೇಷನ್ ಯಾವಾಗಲೂ ರಿಪೀಟ್ ಮಾಡಿಸ್ತೀನಿ ಎಲ್ರಿಗೂ. ಸಿಲ್ವರ್ ಇಲ್ಲಿದೆ, ಇದ್ರ ಬಗ್ಗೆ ನಾನು ಹೇಳ್ತೀನಿ, ಇದನ್ನೊಂದು ಡೀಟೇಲ್ಸ್ ಇದು ಮಾಡಿಲ್ಲ. ಬಟ್ ಇಲ್ಲಿ ಏನಕ್ಕೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ ಬ್ಲ್ಯಾಕ್ ಇದೆ ಇಲ್ಲಿ, ಓಕೆನಾ? ಇವರು ಬ್ಲ್ಯಾಕ್ ಬೋರ್ಡ್ ಯೂಸ್ ಮಾಡಿದ್ದಾರೆ, ಬಟ್ ಮೇಲ್ಗಡೆ ಯಾವುದೋ ಬೇರೆ ಬಣ್ಣ ಯೂಸ್ ಮಾಡಿದ್ದಾರೆ, ಇವರು ಬೇರೆ ಬಣ್ಣ ಯೂಸ್ ಮಾಡಿದ್ದಾರೆ. ಈಗ ಈ ರೀತಿ ಇದ್ದಿದ್ದು ಹೋಟ್ಲು ಸರ್ ಈ ಥರ ಏನೋ ಇತ್ತು, ಚಿಕ್ಕದೊಂದು ಇಷ್ಟೇ ಎಷ್ಟು ಚಿಕ್ಕ ಜಾಗದಲ್ಲಿ ಇದ್ದಿದ್ದು ಐಡಿಯಾ ಇರುತ್ತೆ ಸುಮಾರು ಜನಕ್ಕೆ, ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿ ಐಡಿಯಾ ಇರುತ್ತೆ, ಆಯಿತಾ? ಇಲ್ಲಿ ಇದ್ದಿದ್ದನ್ನು ಇವರು ಈ ರೀತಿ ಕ್ಲಿಕ್ ಮಾಡಿ ಚೇಂಜ್ ಮಾಡಿದ್ರು. ಈಗ ಏನಾಗ್ತು ಅಂದರೆ ನಾರ್ಮಲ್ ಹೋಟೆಲ್ಲು ಸುಮಾರು ಜನ ಇದನ್ನು ಏನಿದೆಯೋ ಯಾವಾಗಿತ್ತು ಇಲ್ಲಿ ಕ್ಯೂ ನಿಂತ್ಕೊಳ್ಳೋರು, ಹೊರಗಡೆಯಿಂದ ಬಂದವರು ಎಲ್ಲರೂ ಕ್ಯೂ ನಿಂತ್ಕೊಳ್ಳೋರು. ಸುಮಾರು ಸಲ ನಾನು ನೋಡಿದ್ದೀನಿ, ಚಿಕ್ಕರಿಂದ ಮೈಸೂರು ಓಡಾಡಿದ್ದೆ, ಇಂಜಿನಿಯರಿಂಗ್ ಎಲ್ಲ ಮೈಸೂರೇ. ಸೊ ನಾನು ನೋಡಿದ್ದೀನಿ ಇದು ಯಾವ ಥರ ಇತ್ತು ಏನು ಇತ್ತ ಅಂತ ಅಂದ್ಬಿಟ್ಟು. ಅದು ತಿಂತಾ ಇದ್ವಿ, ನಮಗೂ ಅಷ್ಟೊಂದು ಇಷ್ಟ ಅಂದರೆ ಸ್ವಲ್ಪ ಓವರ್ ಹೈಪ್ ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಹೇಳ್ಕೊಳ್ಳೋ ಅಂತ ಅಂತಂದ್ರೆ, ಬಟ್ ಸ್ವಲ್ಪ ಯುನೀಕಾಗಿ ಡಿಫ್ರೆಂಟಾಗಿತ್ತು. ಸ್ಪೆಷಾಲಿಟಿ ಅಂತ ಬಂದಾಗ ನಿಮ್ಮದು ಒಂದು ಐಟಮ್ಸ್ ಏನು ಮಾಡ್ತಾಯಿದ್ದಾರೆ ಅದು ತುಂಬ ಯುನೀಕ್ ಆಗಿತ್ತು, ಸ್ಪೆಷಲ್ ಆಗಿತ್ತು, ಡಿಫ್ರೆಂಟ್ ಆಗಿತ್ತು ಅಂತಂದಾಗ ಬ್ಲ್ಯಾಕ್ ಬಣ್ಣನ ಯೂಸ್ ಮಾಡ್ಬೋದು. ಬ್ಲ್ಯಾಕ್ ಬಣ್ಣ ಟೆಂಪರ್ ಅಂದರೆ ಇಂಡೈರೆಕ್ಟಾಗಿ ಯೂಸ್ ಮಾಡಿದ್ದಾರೆ. ಸೆಕೆಂಡ್ ಬಂದು ಗ್ರೀನ್ ಏನು ಯೂಸ್ ಮಾಡಿದ್ದಾರೆ, ಎಲ್ಲರೂ ಏನು ಮಾಡ್ತಾರೆ ಅಂದರೆ ವೆಜ್ ಹೋಟ್ಲು ಅಂತ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಗ್ರೀನ್ ಯೂಸ್ ಮಾಡ್ತಾರೆ, ಆಯಿತಾ? ಇಂಡೈರೆಕ್ಟಾಗಿ ಬಂದು ಅದು ಕಂಫರ್ಟ್ನ ತೋರಿಸುತ್ತೆ. ಸೊ ಕಸ್ಟಮರ್ ಕಂಫರ್ಟ್ನ ಜಾಸ್ತಿ ಫೋಕಸ್ ಮಾಡ್ತಾಯಿದ್ರು ಇವರು. ಎರಡು ಹೋಟ್ಲಿತ್ತು, ಒಂದು ಕೆಳಗಡೆ ಒಂದಿದೆ, ಮೇಲ್ಗಡೆ ಒಂದಿದೆ. ಈ ಹೋಟ್ಲಲ್ಲಿ ಏನಂದರೆ ಆಲ್ಮೋಸ್ಟ್ ಇವರು ಕಂಫರ್ಟ್, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನೋಡ್ತಾ ಇದ್ರು. ರೇಟ್ ವೇಷನ್ಸ್ ಆಗಲಿ, ಬೇರೆ ಏನಾರಾಗಲಿ ಮಾತಾಡೋದಾಗಲಿ, ಫೀಡ್ಬ್ಯಾಕ್ಸ್ಗಳಲ್ಲಿ ಚೆನ್ನಾಗಿ ತೊಗೋತಾ ಇದ್ರು. ಇದೇ ರೀತಿ ಇದ್ದಿದ್ದು. ರೆಡ್ ಕಲರ್ ಬಂದು ಎಲ್ಲ ಥರ ಜನಗಳು ಬರ್ತಾರೆ. ಸೊ ಹೈಫೈ ಇರೋರು ಬರ್ತಾರೆ, ಕಮ್ಮಿ ಇರೋರು ಬರ್ತಾರೆ, ಕೆಲವರು ಜಾಸ್ತಿ ಅಂತಾರೆ, ಕೆಲವರು ಕಮ್ಮಿ ಅಂತಾರೆ. ಕೆಂಪು ಬಣ್ಣದಲ್ಲಿ ಅಕ್ಷರಗಳನ್ನ ಕೊಡೋದ್ರಿಂದ ನೀವು ರೇಟ್ನ, ನಿಮ್ಮ ಒಂದು ಪದಾರ್ಥದ ರೇಟ್ನ ಫಿಕ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಜನಗಳೆಲ್ಲರೂ ಜನಗಳಿಗೂ ಇಷ್ಟ ಆಗಲ್ಲ. ಏನಕ್ಕೆ ಎಲ್ಲ ಥರ ಜನ ಬರ್ತಾರೆ. ಎಲ್ಲ ಥರ ಅಂತಂದರೆ ಜನಗಳಂತಂದರೆ ಉದಾಹರಣೆಗೆ ಕೆಲವರಿಗೆ 40 ರೂಪಾಯಿ 50 ರೂಪಾಯಿ ಲೆಕ್ಕ ಇಲ್ಲ ಅಂದರೆ ಅದೇ 40 ರೂಪಾಯಿ 50 ರೂಪಾಯಿ ಎಷ್ಟೊಂದು ಜನದ್ದು ಅರ್ಧ ದಿನ ಊಟ ತಿಂಡಿ ಖರ್ಚು ನಡೆಯುತ್ತೆ, ಸರಿನಾ? ಈ ರೀತಿ ಈಗ ಟೂರಿಸ್ಟ್ಗಳು ಬಂದಾಗ ಏನಾಗ್ತದೆ ಅಂದರೆ ಹೊರಗೆ ಬಂದಿರ್ತಾರೆ, ಆಬ್ವಿಯಸ್ಲಿ ಅವರು ಇಲ್ಲಿರೋದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ಹಾಗಾಗಿ ಅವರು 50 ಅಂದರೆ 100 ಕೂಡ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇರ್ತಾರೆ. ಏನಕ್ಕೆ ಒಂದು ಕಡೆ ಜಾಗದಿಂದ ಒಂದು ಕಡೆ ಹೋದಾಗ ಅಲ್ಲಿರೋ ಒಂದು ಪ್ಲೇಸ್ ಏನಿರುತ್ತೆ, ಅಲ್ಲಿನ ಸ್ಪೆಷಾಲಿಟಿ ಏನಿರುತ್ತೆ ಎಲ್ಲನೂ ಟ್ರೈ ಮಾಡೋಕ್ಕೆ ಹೋಗಿ ಹೋಗ್ತಾರೆ. ಈ ಒಂದು ಇಂಟೆನ್ಷನಲ್ಲಿ ಇವರು ಏನು ಅಮೌಂಟ್ ರೈಸ್ ಮಾಡಿದ್ರು, ಇದು ಇವ್ರಿಗೆ ವರ್ಕೌಟ್ ಆಗಿದೆ. ಯಾರಿಗೆ? ಈ ಒಂದು ಹೋಟೆಲ್ಗೆ. ಏನಕ್ಕಂದರೆ ಆಲ್ರೆಡಿ ಡಿಮ್ಯಾಂಡ್ ಇತ್ತು, ಡಿಮ್ಯಾಂಡ್ ಜನ್ರೇಟ್ ಆಗಿತ್ತು, ರೇಟ್ ಜಾಸ್ತಿ ಕೇಳ್ತಿದ್ರು, ಯುನೀಕ್ನೆಸ್ ಸ್ಪೆಷಾಲಿಟಿ ಬಂದು ಬೆಳಗಿನ ಸಂಜೆವರೆಗೂ ಬರೀ ರೈಸ್ ಬಾತ್, ಇದು ಏನೋ ದೋಸೆ ಮಾತ್ರ ಮಾಡೋದು, ಸಾರಿ ಬರೀ ದೋಸೆ ಮಾತ್ರ ಮಾಡೋದು ಇವರು. ದೋಸೆನೂ ಕೂಡ ಒಂದೇ ವೆರೈಟಿ ಇರುತ್ತೆ, ಮಸಾಲೆ ದೋಸೆ ಅದೆಲ್ಲ ನಾನು ನೋಡಿಲ್ಲ, ಬಟ್ ಮೈಲಾರಿ ದೋಸೆ ಅಂತ ಅಂದ್ಬಿಟ್ಟು ಒಂದೇ ಥರ ಇರೋದು ದೋಸೆ, ಬೆಣ್ಣೆ, ಚಟ್ನಿ ಮೂರೇ. ಸೊ ಮುಷ್ಟ್ರಲ್ಲೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಷ್ಟೋ ವರ್ಷದಿಂದ 1938 36 ಅನ್ನೋ ಇದೆ ಇಲ್ಲಿ. ಸೊ ಅಲ್ಲಿಂದ ಇವತ್ತವರೆಗೂ ಬರೀ ದೋಸೆನೇ. ಸೊ ಸ್ಪೆಷಾಲಿಟಿ ಅಂತ ಬಂದಾಗ ನೀವು ಸ್ಪೆಷಲ್ ಆಗಿ ಒಂದು ಐಟಮ್ ಮೇಲೆ ತುಂಬ ಸ್ಪೆಷಲ್ ಆಗಿತ್ತು ಅಥವಾ ನಿಮಗೆ ಫುಲ್ ಯುನೀಕ್ ಆಗಿ ಡಿಫ್ರೆಂಟ್ ಆಗಿತ್ತು ಅಂತಂದಾಗ ಅಂಥ ಕಡೆ ನೀವು ಬ್ಲ್ಯಾಕ್ ಯೂಸ್ ಮಾಡ್ಬೋದು. ಸೆಕೆಂಡ್ನೇದು ಬಂದು ನಿಮ್ಮ ಪ್ರಾಡಕ್ಟು ತುಂಬ ಡಿಫ್ರೆಂಟ್ ಆಗಿರಬೇಕು, ಎಲ್ಲೂ ಇರಬಾರ್ದು ಅಂಥದನ್ನು ನೀವು ಯೂಸ್ ಮಾಡ್ಬೋದು ಅಂಥ ಕಡೆ. ಅಥವಾ ನೀವು ರೇಟ್ನ ಜಾಸ್ತಿ ಮಾಡಬೇಕಾದ್ರೆ ಈ ರೀತಿ ಬೋರ್ಡ್ ಇದ್ದಾಗ ಎಲ್ಲ ಥರ ಜನಗಳು ಇದು ಮಾಡಿ ಕಂಫರ್ಟ್ ಆಗಲಿ ಇದಾಗಲಿ ಒಂದು ಫ್ಯಾನ್ ಬೇಸ್ ಅಂತ. ಸೊ ಸುಮಾರು ಜನಕ್ಕೆ ಇದೊಂದು ಹುಚ್ಚಿದೆ, ಮೈಲಾರಿ ದೋಸೆ ಮೈಲಾರಿ ದೋಸೆ. ನನ್ನ ಫ್ರೆಂಡ್ಸ್ಗಳೆಲ್ಲರೂ ಬಂದರೆ ಅಥವಾ ನಾವು ಒಟ್ಟಿಗೆ ಬಂದಾಗ ಮತ್ತು ಮೈಸೂರು ಕಡೆ ಹೋದಾಗ ಅಟ್ಲೀಸ್ಟ್ ಯಾರೇ ಬಂದರೂ ಕೂಡ ಫಸ್ಟ್ ಹೇಳೋದೇನೆಂದರೆ ಮೈಲಾರಿ ದೋಸೆ ಅಂದ್ರೆ ಮೈಲಾರಿ ದೋಸೆ ಟ್ರೈ ಮಾಡೋಣ ಅಂತ. ಕೆಲವು ಹೋಟ್ಲುಗಳಿದೆ, ಕೆಲವು ಹೋಟ್ಲುಗಳು ಟ್ರೈ ಮಾಡ್ತಾರೆ, ಏನಕ್ಕಂದರೆ ಫುಡ್ಡು ಅದೇ ರೀತಿ ಆಗಿರೋದು, ಟ್ರೆಂಡಿಂಗಲ್ಲಿ ಇರುತ್ತೆ, ಸೊ ನೋಡ್ತಾ ಇರ್ತಾರೆ. ಫುಡ್ ಬಿಸ್ನೆಸ್ ಮಾತ್ರ ಹೇಳ್ತಿಲ್ಲ, ಬಿಸ್ನೆಸ್ ಯಾವ ರೀತಿ ಇರುತ್ತೆ, ಅದ್ರ ನಮ್ಮ ಈ ಕಲರ್ಗಳೇನಿರುತ್ತೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ನೋಡಿ. ಸೊ ಅಕ್ಷರ ಬಗ್ಗೆ ರೆಡ್ ಕಲರ್ ಇಲ್ಲಿ ಮಾತಾಡೋದೆ, ಅದೇ ರೀತಿ ನೋಡಿ ಇಲ್ಲಿ ಆರೆಂಜ್, ಅದೇ ಯೆಲ್ಲೋ ಕಲರು, ಯೆಲ್ಲೋ ಕಲರಲ್ಲಿ ಏನಿತ್ತು ಅದನ್ನೇನು ಮಾಡಿದ್ದಾರೆ, ಫುಲ್ ಕಂಪ್ಲೀಟಾಗಿ ಗೋಲ್ಡ್ ಕಲರ್ ಮಾಡಿದ್ದಾರೆ. ಸೊ ಗೋಲ್ಡ್ ಕಲರ್ ಯೂಸ್ ಮಾಡಿದಾಗ ಪ್ರೀಮಿಯಮ್ನೆಸ್ ಬರುತ್ತೆ. ಪ್ರೀಮಿಯಮ್ನೆಸ್ ಅಂದರೆ ನೀವು ಗೋಲ್ಡ್ ಯೂಸ್ ಮಾಡಬೇಕಾದ್ರೆ ರೇಟ್ನ ಜಾಸ್ತಿ ಮಾಡಿದ್ರು ಕೂಡ ಜನಗಳು ಬರ್ತಾರೆ. ಯಾಕೆ ಅಂದರೆ ಎಸ್ಪೆಷಲಿ ಇದೇ ಕಾಂಬಿನೇಷನ್ನು ಜ್ಯುವೆಲರೀಸ್ ಯಾರು ಮಾಡ್ತಾರಲ್ಲ, ಚಿನ್ನದ ಕೆಲಸಗಳು ಮಾಡ್ತಾರಲ್ಲ ಅಂಥವ್ರಿಗೆ ಕಾಂಬಿನೇಷನ್ ನೀವು ವಿಸಿಟಿಂಗ್ ಕಾರ್ಡ್ನ ಯೂಸ್ ಮಾಡ್ತಾರೆ, ಅಂಥವ್ರಿಗೆ ಒಳ್ಳೇದಿದು. ಏನಕ್ಕೆ ನಿಮ್ಮ ರೇಟೇ ಜಾಸ್ತಿ ಅಂತ ಅನ್ನೋ ಕಡೆ ಈ ಕಾಂಬಿನೇಷನ್ ಯೂಸ್ ಮಾಡೋದು ಒಳ್ಳೆಯದು. ಒಂದು ಮಿಸ್ಟೇಕು ಏನಂದರೆ ಕನ್ನಡ ಇಂಗ್ಲೀಷ್ ಮಿಕ್ಸ್ ಇರೋದು, ಆಯಿತಾ. ಬಟ್ ಬೋರ್ಡಿಂಗಲ್ಲಿ ಈ ಬೋರ್ಡ್ಗಳೆಲ್ಲ ನಡೆಯುತ್ತೆ, ಫ್ಲೆಕ್ಸ್ ಬ್ಯಾನರ್ಸ್ ಎಲ್ಲ ನಡೆಯುತ್ತೆ. ವಿಸಿಟಿಂಗ್ ಕಾರ್ಡಲ್ಲಿ ಈ ರೀತಿ ಮಿಕ್ಸ್ ಮಾಡಬೇಡಿ, ಈ ರೀತಿ ಎರಡೂ ಒಟ್ಟಿಗೆ ಅಟ್ ಎ ಟೈಮ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಇರಬಾರ್ದು. ಇಲ್ಲೇನಾಗ್ತದೆ, ಬರೀ ಬೋರ್ಡಿಂಗಲ್ಲ, ಇದು ಬೋರ್ಡ್ ತಾನೇ ಏನಾಗುತ್ತೆ ಆ ರೀತಿ ಇರುತ್ತೆ. ಇಲ್ಲಪ್ಪ ಅಷ್ಟೇ ಪಕ್ಕ ಪಕ್ಕ ಕೊಟ್ಟಿದ್ದಾರೆ, ಒಂದು ಸೈಡ್ ಒಂದು ಸೈಡ್ ಮಾಡಿದ್ರೆ ಒಳ್ಳೆಯದು. ಇಲ್ಲಿ ಏನಾಗ್ತದಂದರೆ ಲ್ಯಾಂಗ್ವೇಜ್ ಬ್ಯಾರಿಯರ್, ಬಂದವ್ರು ಏನು ಮಾಡ್ತಾರೆ ಅಂದರೆ ಅದೇ ಈಗ ಭಾಷೆ ಮೇಲೆ ಸ್ವಲ್ಪ ಜಗಳಗಳಾಗೋದು, ಭಾಷೆ ಮೇಲೆ ಮಾತುಗಳು ಬರೋದು, ಆ ಮಾತು ಸ್ವಲ್ಪ ಜಾಸ್ತಿ ಆಗುತ್ತೆ, ಒಳಗಡೆ ಪ್ರಾಬ್ಲಮ್ ಆಗುತ್ತಿದ್ದು ಆ ಹೋಟೆಲಲ್ಲಿ ಇರೋರಿಗೆ ಸ್ವಲ್ಪ ಬೇರೆ ರೀತಿ ಟ್ರೀಟ್ ಮಾಡೋದು ಆ ರೀತಿಯಾಗಿರುತ್ತೆ. ಬಟ್ ಬೇರೆ ವ್ಯಕ್ತಿಗಳಿಗೆ ಯಾರು ಹೋಗ್ತಾರಲ್ಲ ಕಸ್ಟಮರ್ಸ್, ಅವ್ರಿಗೆ ಏನಂದರೆ ಅಲ್ಲೂ ಕೂಡ ಲ್ಯಾಂಗ್ವೇಜ್ ಗ್ಯಾಪ್ ಬರುತ್ತೆ. ಸೊ ಈ ಥರ ಲ್ಯಾಂಗ್ವೇಜ್ ಎರಡನ್ನೂ ಮಿಕ್ಸ್ ಮಾಡಬಾರ್ದು ಯಾವಾಗಲೂ, ಕನ್ನಡ ಇಂಗ್ಲೀಷ್ ಎರಡೂ ಇದು ಮಾಡಬಾರ್ದು. ಐದರ್ ಫುಲ್ ಇಂಗ್ಲೀಷ್ ಅಥವಾ ಫುಲ್ ಕನ್ನಡ ಯೂಸ್ ಮಾಡಿ, ಆಯಿತಾ. ನೀವು ಫ್ಲೆಕ್ಸ್ ಯೂಸ್ ಮಾಡ್ಬೇಕಾದ್ರೆ ನನ್ನ ಪ್ರಕಾರ ಕನ್ನಡ ಫುಲ್ ಯೂಸ್ ಮಾಡಿ. ಈ ಸೈಜ್ ಈ ಸೈಜ್ ಸೇಮ್ ಸೇಮ್ ಥರ ಸಮ ಸಮ ಇರಬಾರ್ದು, ಚಿಕ್ಕದು ಮಾಡಿ, ಇದಕ್ಕಿಂತ ಸ್ವಲ್ಪ ಚಿಕ್ಕದು ಮಾಡಿ ಸೈಡಲ್ಲಿ ಎಲ್ಲರೂ ಹಾಕಿ. ಈ ಥರ ಒಂದೇ ಥರ ಎರಡೂ ಕಾಣಿಸೋಂಗೆ ಮಾಡಬಾರ್ದು, ಅದು ಮಿಕ್ಸ್ ಒಪಿನಿಯನ್ ಹೋಗುತ್ತೆ. ಈಗ ಇದು ಏನಿದೆ ಹೋಟೆಲ್, ಇದು ಯಾರು ಈಗ ನೋಡಿದರೆ ಗೊತ್ತಿರುತ್ತೆ. ರೇಟ್ ವೈಸು ಕಾಸ್ಟ್ಲಿನೇ, ಮತ್ತು ಬ್ಲ್ಯಾಕ್ ಇರೋದ್ರಿಂದ ಸ್ಟ್ರಿಕ್ಟ್ ಇರ್ತಾರೆ. ಸೊ ವೆಯ್ಟ್ ಮಾಡಬೇಕಾದ್ರೆ ಅಥವಾ ಹೊರಗಡೆ ನಿಂತ್ಕೊಂಡು ಯಾರು ಕ್ಯೂ ನಿಂತಿರ್ಬೇಕಾದ್ರೆ ಅಷ್ಟೊಂದು ರೆಸ್ಪಾಂಡ್ ಮಾಡಲ್ಲ. ನಾನು ಪರ್ಸ್ನಲಾಗಿ ನೋಡಿರೋದು, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೇನಂದರೆ ಬರ್ತಾರೆ, ಕಾಯ್ತಾರೆ, ಹೋಗ್ತಾರೆ ಆ ರೀತಿ. ಬಟ್ ಅವ್ರ ಸಿಸ್ಟಮ್ ಮೇಲೆ ಮಾತ್ರ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಯಾರು ಬಂದರೂ ಅವ್ರಿಗೆ ಟೇಬಲ್ ಕೊಟ್ಟರು, ಊಟ ಮಾಡಿಸೋರು, ಕಳಿಸೋರು. ಫೀಡ್ಬ್ಯಾಕ್ಸ್ ಆಗಲಿ ಇದಾಗಲಿ ಅಥವಾ ಕಸ್ಟಮರ್ ಕಂಫರ್ಟ್ ಆಗಲಿ ನೋಡೋಕೆ ಹೋಗಲ್ಲ. ತುಂಬ ಸ್ಟ್ರಿಕ್ಟ್ ಇರುತ್ತೆ, ಸ್ಟ್ರಿಕ್ಟಾಗಿ ನಡೀತಾ ಹೋಗ್ತದೆ. ಬ್ಲ್ಯಾಕ್ ಇರೋದ್ರಿಂದ ತುಂಬ ಸ್ಟ್ರಿಕ್ಟ್ನೆಸ್ ಬರುತ್ತೆ. ಏನಂದರೆ ಬ್ರ್ಯಾಂಚ್ ಬಿಲ್ಡ್ ಆದಮೇಲೆ ಅವರು ತುಂಬ ಫ್ರೀಯಾಗಿ ಕೂರ್ಸೋರು ಕೂಡ ಕಷ್ಟನೇ. ಸೊ ಯಾರು ಬಂದು ನಿಮ್ಮದು ಊಟ ಆದಮೇಲೆ 10 ನಿಮಿಷ ಕೂತ್ಕೊಂಡ್ರೆ ಆಗಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಆಗ್ತಿದ್ದಂಗೆ ಕಳಿಸ್ತಾ ಇರ್ತಾರೆ. ಇವರು ಮಾಡ್ತಾ ಇರೋ ಕೆಲಸ ಈ ಸ್ಟೈಲ್ಗೆ ಓಕೆ. ಬಟ್ ಹೈಫೈ ರೆಸ್ಟೋರೆಂಟ್ಗಳು ಮಾಡಿದಾಗ ಬೇರೆ ಬೇರೆ ವೆರೈಟಿ ವೆರೈಟಿ ಫುಡ್ಗಳು ಮಾಡಬೇಕಾದ್ರೆ ನಿಮ್ಮದು ಯುನೀಕ್ನೆಸ್, ಸ್ಪೆಷಾಲಿಟಿ ಅಂತ ಏನಿಲ್ಲ, ಬಟ್ ಜಸ್ಟ್ ಪ್ರೀಮಿಯಮ್ನೆಸ್, ಕಾಸ್ಟ್ಲಿ ಏನು ದುಡ್ಡಿದೆ ಅಥವಾ ಮಾಮೂಲಿ ನಿಮ್ಮ ಫುಡ್ ಐಟಮ್ಸ್ ಏನಿದೆ ಸ್ವಲ್ಪ ಜಾಸ್ತಿ ಆಗಬೇಕು, ಆ ರೀತಿ ಇದ್ದಾಗ ಗೋಲ್ಡನ್ ಕಲರ್ಗೆ ಹೋಗ್ಬೋದು. ಅಕ್ಷರಗಳು ಗೋಲ್ಡನ್ ಕಲರ್ಗೆ ಹೋಗ್ಬೋದು, ಗೋಲ್ಡನ್ ಟಿಂಟ್ ಯೂಸ್ ಮಾಡ್ಬೋದು, ಅಥವಾ ಇದನ್ನು ಯೂಸ್ ಮಾಡ್ಬೋದು. ಯಾವುದು ಗೋಲ್ಡ್ ಬ್ಯಾಕ್ಗ್ರೌಂಡ್ ಲೈಟಾಗಿ ಯೂಸ್ ಮಾಡ್ಬೋದು ಫಾಸ್ಟ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಬಿಸ್ನೆಸ್ ನಿಮಗೆ ಸ್ವಲ್ಪ ಫಾಸ್ಟ್ ಆಗಲಿ ಅಂತ. ಸೇಮ್ ಕಲರ್ ಇಲ್ಲೊಂದು ಕಡೆ ಕೊಟ್ಟಿದ್ದೀನಿ ಗೋಲ್ಡ್, ಬಟ್ ಇಲ್ಲಿ ಪ್ರೀಮಿಯಮ್ನೆಸ್ ಐಡಿಯಾ ಅಲ್ಲ ಇದು. ಇದು ಬಂದಿದ್ದು ನಾನೇನಂದರೆ ಜನಗಳ ಕನೆಕ್ಷನ್ ಆಗಲಿ ಅಂತ, ಮತ್ತು ಪ್ಯಾಸ್ಟ್ರೋಸಿಟಿ ಅಂತ, ಇದು ಶೈನಿಂಗ್ ಇಲ್ಲ, ಇದು ಮ್ಯಾಟ್ ಅಂತ, ಮ್ಯಾಟ್ ಫಿನಿಶ್ ಇದು. ಜನಗಳು ಕನೆಕ್ಟ್ ಏನಾಗ್ತಾರೆ ಅವರು ಸ್ವಲ್ಪ ಲವ್ ಲವ್ಗೆ ಏನೋ ಇರಲಿ ಅಂತ, ಸ್ವಲ್ಪ ಚೈಲ್ಡ್ ಲೈಕ್ ಅಂದರೆ ಚೈಲ್ಡ್ ಥರ <laughs> ಚೈಲ್ಡ್ ಲೈಕ್ ಕ್ಯಾರೆಕ್ಟರ್ ಕೊಡುತ್ತೆ. ತುಂಬ ಫ್ರೀಯಾಗಿ ಕ್ಯಾಶುವಲ್ ಆಗಿ ಯಾವ ರೀತಿ ಇರುತ್ತೆ ಈ ಒಂದು ಯೆಲ್ಲೋ ಕಲರ್ ಯೂಸ್ ಮಾಡಿದಾಗ, ಆಯಿತಾ. ಫಾಸ್ಟ್ ಫುಡಲ್ಲಿ ಅದು ಬೇಕು, ಖುಷಿ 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 ಕೆಲಸ ಮಾಡಬೇಕು, ಮುಖ ಗಂಟಾಕೊಂಡು ಊಟ ಕೊಟ್ಟರೆ ಚೆನ್ನಾಗಿರಲ್ಲ. ನಮ್ಮದ್ರಲ್ಲಿ ಬಂದು ಏನಂತಂದರೆ ನಾನು ಈ ಲೋಗದಲ್ಲಿ ಯೂಸ್ ಮಾಡಿದಾಗ ನಂದು ಅದೇ ಇಂಟೆನ್ಷನ್ ಇದ್ದಿದ್ದು, ಖುಷಿ ಖುಷಿಯಾಗಿರ್ಬೇಕು. ಏನೇ ವಿಷಯಗಳು ಮಾತಾಡಿದ್ರೆ ಏನೇ ಆದರೂ ಖುಷಿ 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 ಖುಷಿಯಾಗಿ ಮಾತಾಡಿದ್ರೆ ಒಳ್ಳೆಯದು. ಅಂದಮೇಲೆ ಓಕೆ, ನೇಮ್ ಅನಾಲಿಸಿಸ್ದೇ ಕಾಪಿ ಆಗಿದೆ ಇದು ಕಡೆ. ಸೊ ಇದು ಒಂದು ಎಕ್ಸಾಂಪಲ್ಲು ಹೇಳ್ತಾ ಇದ್ದೀನಿ. ಅದ್ರ ಪಕ್ಕದಲ್ಲಿ ಇಲ್ಲೇನಿದೆ, ಇಲ್ಲೇಂದರೆ ಸಿಲ್ವರ್ ಕೊಟ್ಟಿದ್ದಾರೆ ಇದೇ ಜಾಗದಲ್ಲಿ. So black and white combination try ಮಾಡ್ತಾರೆ. ಇಲ್ಲಿ ಸಿಲ್ವರ್ ಇದು ವೈಟ್ ಅಲ್ಲ, ಸಿಲ್ವರ್ ಇದು ವೈಟ್ ಅಲ್ಲ. ಸಿಲ್ವರ್ ಕೊಟ್ಟರೆ ಏನಂದರೆ ಜನಗಳು ಇಲ್ಲಿ ಜಾಸ್ತಿ ಜನ ಬರಬೇಕು ಅನ್ನೋ ಇಂಟೆನ್ಷನ್ ಇದೆ, ಬಟ್ ಇವರು ಪಿಕ್ ಮಾಡ್ತಲ್ಲ ಎಂಥವ್ರು ಬರಬೇಕು ಅಂತ ಅಂದ್ಬಿಟ್ಟು. ಸೊ ಎಲ್ಲ ಥರ ಜನ ಬರಲಿ ಅಂತ ಇಲ್ಲೂ ಕೂಡ ಆಸೆ ಪಡ್ತಾ ಇದ್ದಾರೆ. ಬಟ್ ಏನಂತಂದರೆ ಬ್ಲ್ಯಾಕ್ ಯೂಸ್ ಮಾಡೋದ್ರಿಂದ ರೇಟ್ ಜಾಸ್ತಿ ಇರುತ್ತೆ. ಸೊ ಒಂದ್ಸಲ ಬಂದಾಗಲೇ ರಿಪೀಟೇಷನ್ಸ್ ಆಗಲ್ಲ. ಸೊ ಈ ಕಲರ್ನ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡೋದು ನೀವು ಜನಗಳು ಜಾಸ್ತಿ ಬರಲಿ ಅಂತ. ಇಷ್ಟೊಂದು ಡಾಮಿನೇಟಿಂಗ್ ಕೊಡೋದು ಯೂಸ್ ಇಲ್ಲ, ತುಂಬ ಡಾಮಿನೆನ್ಸು ಫುಲ್ ವೈಟೇ ಕೊಡೋದು ಯೂಸ್ ಇಲ್ಲ. ಕಲರ್ ಚೇಂಜ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಮೇಲೆ ಏನು ಕೊಟ್ಟಿದ್ದಾರೆ, ಪಕ್ಕದ ಇದರಲ್ಲಿ ಬ್ಲ್ಯಾಕ್ ಮೇಲೆ ಏನು ಕೊಟ್ಟಿದ್ದಾರೆ, ಯೆಲ್ಲೋ ಕಲರ್ ಅಕ್ಷರಗಳು ಕೊಟ್ಟಿದ್ದಾರೆ ಫಾಸ್ಟ್ನೆಸ್ ಬರಲಿ ಅಂತ. ಬ್ಲ್ಯಾಕ್ ಏನು ಮಾಡಿದ್ದಾರೆ ಅಂದರೆ ಅವ್ರು ಪರ್ಟಿಕ್ಯುಲರಾಗಿ ಫಿಕ್ಸ್ ಇರುತ್ತೆ, ಅಂದರೆ ಇಷ್ಟೇ ಮಾರೋದು ಅಂತ. ಸೊ ಏನೋ buy 3 at 899 something ಏನೋ ಇದೆಲ್ಲ, ಇದು ಅವ್ರ ಸ್ಪೆಷಾಲಿಟಿ, ಆ ರೇಟಲ್ಲಿ ಯಾರೂ ಮಾರಲ್ಲ. ಮತ್ತು ಯೆಲ್ಲೋ ಕಲರ್ ಕೊಟ್ಟಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಥರ ಜನಗಳು ಬರ್ತಾರೆ ಇಲ್ಲೂ ಕೂಡ.
ಇಲ್ಲಿ ಅಷ್ಟೊಂದು ಜನಗಳು ಹೋಗಲ್ಲ, ಇಲ್ಲಿ ಜನ ಹೋಗ್ತಾ ಇರ್ತಾರೆ. ಇದಕ್ಕೆ ಎಷ್ಟೊಂದು ಜನಕ್ಕೆ ಐಡಿಯಾ ಇಲ್ಲ ಅಂತಂದರೆ, Mylari Hotel ಅಂದರೆ ಏನು ನನಗೆ ಗೊತ್ತಿಲ್ಲ ಏನೂ ಇಲ್ಲ ಅಂತಂದರೆ, ಬೆಸ್ಟ್ ಎಕ್ಸಾಂಪಲ್ ಬಂದ್ಬಿಟ್ಟು ಮಹೇಂದ್ರ. ಮಹೇಂದ್ರ ರೀಸೆಂಟಾಗಿ ಫುಲ್ ಕಂಪ್ಲೀಟ್ ಲೋಗೋನ ಚೇಂಜ್ ಮಾಡಿದ್ರು, ಆಯಿತಾ. ಅವ್ರು ಫಸ್ಟ್ ಸೆಗ್ಮೆಂಟ್ ಇದ್ದಿದ್ದು ಪಿಕಪ್ ಟ್ರಕ್ಕಿಂದ ಸ್ಟಾರ್ಟ್ ಮಾಡಿದ್ದು, ಅಂದರೆ ಮಾಮೂಲಿ ಟ್ರಕ್ಗಳೇನಿತ್ತು ಅದು. ಅದಾದಮೇಲೆ ಬರ್ತಾ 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 ಫಸ್ಟ್ ಅವ್ರ ಪ್ರಕಾರ ನನ್ನ ಪ್ರಕಾರ ಕ್ಲಿಕ್ ಆಗಿದ್ದು ಬಂದು ಬೊಲೆರೋ ಗಾಡಿ, ಮಾಮೂಲಿ ಮಹೇಂದ್ರ ಬೊಲೆರೋ ಏನಿತ್ತು ಅದು. ಅದಾದಮೇಲೆ ಏನು ಮಾಡಿದ್ರು, ಸ್ವಲ್ಪ ಬರ್ತಾ ಬರ್ತಾ ಇಂಪ್ರೂವ್ ಮಾಡ್ತಾ ತಾರ್ ಅನ್ನೋದನ್ನು ಲಾಂಚ್ ಮಾಡಿದ್ರು. XUV ಬಂದರು ತುಂಬ ಇದಾಯಿತು, ಕ್ಲಿಕ್ ಆಯಿತು ಮಹೇಂದ್ರ XUV ಗಾಡಿ ಏನಿತ್ತು ಅದು. ಸೊ ನಾಲ್ಕು ಗಾಡಿ ಏನು ಮಾಡಿದ್ರು, ನಾಲ್ಕಲ್ಲೂ ಕೂಡ ಅವ್ರದ್ದು ಸಿಡಾನ್ ಕ್ಲಾಸ್ ಇಲ್ಲ, ಸಿಡಾನ್ ಕ್ಲಾಸ್ ಇರಲಿಲ್ಲ, ಆಯಿತಾ. ಅದಕ್ಕೂ ಮುಂಚೆ ಒಂದು ಟ್ಯಾಕ್ಸಿಗೆ ಒಂದು ಇದು ಮಾಡಿದ್ರು, ಕಂಬೈನ್ ಆಗಿ ಒಂದಿತ್ತು, ಅದು ಹೆಸರು ನಂಗೆ ನೆನಪಾಗ್ತಾ ಇಲ್ಲ. ಅದು ಬಿಟ್ಟರೆ ಅವ್ರು ಯಾವಾಗ ಸ್ಪ್ಲಿಟ್ ಆದ್ರೆ ಆಗಿಂದನೂ ಆದಷ್ಟು ಅವರು SUV ಗಾಡಿಗಳು, SUV ಒಂದು ಸೆಗ್ಮೆಂಟ್ ಬರುತ್ತಲ್ಲ, ಆ ಗಾಡಿಗಳ ಮೇಲೆ ಫೋಕಸ್ ಮಾಡ್ತಾ ಹೋಗಿದ್ರು. ಈಗೇನಂತಂದರೆ ಅದನ್ನು ಅವರು ಹೈಟೆಕ್ ಮಾಡಿ ತುಂಬ ಇದು ಮಾಡಿದ್ದಾರೆ. ಈಗ ಆಟೋಮೆಟಿಕ್ ಸೆನ್ಸ್ ಆಗೋದು, ರೋಡ್ ಲೈನ್ ಮೇಲೆ ಆಟೋಮೆಟಿಕ್ಕಾಗಿ ಈಗ ಅದೇ ಇದು ಮಾಡಿಸ್ಕೊಂಡು ಹೋಗೋದು. ಹೊಸ ಗಾಡೀಲಿ ಏನಂದರೆ ಈಗ ನೀವು ಮಾಮೂಲಿ ಸ್ಟೇರಿಂಗ್ ಮೇಲೆ ಕೈ ಇಟ್ಟಿಲ್ಲ ಅಂದ್ರೂ ಕೂಡ ಇದಾಗ್ತದೆ. ಕ್ರೂಸ್ ಕಂಟ್ರೋಲ್ ಆಗಲಿ ಅಥವಾ ಮಾಮೂಲಿ ಟೆಕ್ನಾಲಜಿ ಆಗಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಇದರದ್ದೇ ಆದ ಯುನೀಕ್ನೆಸ್ ಇದೆ. ಎಷ್ಟು ಜನಕ್ಕೆ ಐಡಿಯಾ ಇಲ್ಲ, ಇಂಡಿಯಾ ಕಂಪ್ನಿ ಇದು. ಸೊ ಎಷ್ಟು ಜನಕ್ಕೆ ಐಡಿಯಾ ಇಲ್ಲ ಅಂತಂದರೆ ಹೊರಗಡೆ ಕಂಟ್ರಿಗಳಲ್ಲಿ ತಾರ್ ಏನು ಗಾಡಿ ಇದೆ, ಜೀಪ್ ರೀತಿ ಏನು ಕಾಣಿಸುತ್ತಲ್ಲ ಗಾಡಿ, ಅದು ತುಂಬ ಜಾಸ್ತಿ ಸೇಲ್ ಆಗ್ತಾ ಇದೆ ಹೊರಗಡೆ. ಸೊ ಹಾಗಾಗಿ ಏನು ಮಾಡಿದ್ರು ಅಂದರೆ ಇವರು ಇದಕ್ಕೂ ಮುಂಚೆ ಯಾವ ರೀತಿ ಇತ್ತಂದರೆ ಈ ರೀತಿ ಇತ್ತು ಲೋಗೋ ಅವ್ರದ್ದು. ಕೆಂಪು ಬಣ್ಣ, ಈಗ ತಾನೇ ಮಾತಾಡಿದೆ ನಾನು, ಕೆಂಪು ಬಣ್ಣ ಇದ್ರೆ ಏನಾಗುತ್ತೆ ಅಂದರೆ ಎಲ್ಲ ಜನ ಬರ್ತಾರೆ. ಮತ್ತು ಇದು ಸೊ ನೀವು ಸ್ಟಾರ್ಟಿಂಗ್ ಇವ್ರು ಬುಕ್ ಮಾಡ್ಬೇಕಾದ್ರೆ ಎಸ್ಪೆಷಲಿ ಸ್ಕಾರ್ಪಿಯೋಗಳು ಯೂಸ್ ಮಾಡ್ಬೇಕಾದ್ರೆ ಯಾವ ರೀತಿ ಜನಗಳು ಯೂಸ್ ಮಾಡ್ತಾಯಿದ್ರು, ಯಾವ ರೀತಿ ತಗೋತಾ ಇದ್ರು ಅಂತಂದ್ಬಿಟ್ಟು ನಿಮಗೆ ಗೊತ್ತಿತ್ತು. ಸ್ಕಾರ್ಪಿಯೋ ರೇಟು ಇನೋವಾ ರೇಟ್ ಹೆಚ್ಚು ಕಮ್ಮಿ ಸೇಮ್ ಇದ್ರೂ ಕೂಡ ಇನೋವಾನ ಪರ್ಚೇಸ್ ಮಾಡ್ತಿದ್ರು ಜನ, ಬಟ್ ಸ್ಕಾರ್ಪಿಯೋ ಅಷ್ಟೊಂದು ಹೋಗ್ತಿರಲಿಲ್ಲ. ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಜನಗಳಿಗೆ ಮಾತ್ರ ಇಷ್ಟ ಆಗ್ತಿತ್ತು, ಅಂಥವ್ರು ಮಾತ್ರ ತಗೋತಾ ಇದ್ರು, ಆಯಿತಾ. ಅಂದರೆ ಇವರ ಒಂದು ಸ್ಪೆಷಾಲಿಟಿ ಅದು. ದೊಡ್ಡ ದೊಡ್ಡ ಗಾಡಿಗಳು, SUVಗಳು ಮತ್ತು ಶೇಪ್ ಏನಿರುತ್ತೆ ಗಾಡಿ ಶೇಪ್ ಅವರು ಆಲ್ಮೋಸ್ಟ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿದ್ದು. ಇವತ್ತು ಬಂದು ಈ ಒಂದು ಮಹೇಂದ್ರ ಏನಿದೆ, ಇವರು ಈಗ ಬ್ಲ್ಯಾಕ್ ಮತ್ತು ರೆಡ್ನ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಕಂಪ್ಲೀಟ್ ಸಿಲ್ವರ್ ಲೋಗೋ ಬರುತ್ತಿದ್ದು. ನೀವು ಶಾಪಲ್ಲಿ ಹೋದ್ರೆ ಕಂಪ್ಲೀಟ್ ಬ್ಲ್ಯಾಕ್ನ ಯೂಸ್ ಮಾಡ್ತಾ ಇರೋದು ಇವರು. ಸೊ ಸ್ಟ್ರಿಕ್ಟ್ ಬಂದು ಪ್ರೀಮಿಯಮ್ನೆಸ್ ಅಂತಂದರೆ ಈಗ ರೇಟ್ ಜಾಸ್ತಿ ಮಾಡಿದ್ದಾರೆ. ಇವರ ಒಂದು ರೇಟಿಗೆ ಪರ್ಚೇಸ್ ಮಾಡೋರ ಬದಲು, ಉದಾಹರಣೆಗೆ A7 ಇದು ಹೊಸದು XUV 700 ಏನು ಇದು ರೇಟು, ಅದು ಪರ್ಚೇಸ್ ಮಾಡೋರ ಬದಲು ಟಾಟಾ ಸಫಾರಿ ತೊಗೋಬೋದು, ಆಯಿತು. ಯಾಕಂದರೆ ಗಾಡಿಗಳು ನಂಗೆ ಸ್ವಲ್ಪ ಆಸೆ, ಸೊ ಐಡಿಯಾ ಇರುತ್ತೆ, ಹೇಳ್ತಾ ಇದ್ದೀನಿ, ಹೋಗ್ಬೋದು. ಬಟ್ ಇಲ್ಲೇನಂತಂದರೆ ಬ್ಲ್ಯಾಕ್ ಯಾವಾಗ ಆಯಿತು ಆಟೋಮೆಟಿಕ್ಕಾಗಿ ಇದು ಕಾಸ್ಟ್ಲಿ ಅನ್ನೋದನ್ನು ತೋರಿಸುತ್ತೆ. ಸೊ ಕಂಪ್ಲೀಟ್ ಬ್ಲ್ಯಾಕ್ ಎಲ್ಲಿ ಕಾಣಿಸುತ್ತೆ ಅದು ಯಾವಾಗಲೂ ರೇಟ್ ಜಾಸ್ತಿ ಇರುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ನಿಮ್ಮ ಪದಾರ್ಥ ಡಿಫ್ರೆಂಟ್ ಆಗಿದ್ದು ಯಾರೂ ಮಾಡಲ್ಲ ಅಂದರೆ ನೀವು ರೇಟ್ನೇ ಜಾಸ್ತಿ ಮಾಡಲೇಬೇಕು. ಆ ಟೈಮಲ್ಲಿ ಬ್ಲ್ಯಾಕ್ ಯೂಸ್ ಮಾಡ್ಬೋದು, ಅಥವಾ ನೀವು ಮಾಡೋದನ್ನು ಯಾರೂ ಕೆಲಸ ಮಾಡಲ್ಲ, ಆ ಟೈಮಲ್ಲಿ ಬ್ಲ್ಯಾಕ್ ಯೂಸ್ ಮಾಡ್ಬೋದು. ಎಸ್ಪೆಷಲಿ ಲಾಯರ್ಸ್ಗಳು, ಲಾಯರ್ ಬೋರ್ಡೆಲ್ಲ ಇದೇ ಇರುತ್ತೆ. ಏನಕ್ಕಂದರೆ ಪ್ರತಿ ಲಾಯರ್ಗಳು ಡಿಫ್ರೆಂಟ್ ಇರ್ತಾರೆ, ಪ್ರತಿಯೊಬ್ಬರು ಬೇರೆ ಬೇರೆ ರೀತಿ ಅವ್ರದ್ದೇ ಆದ ಎಕ್ಸ್ಪರ್ಟೀಸ್ ಇರುತ್ತೆ. ಸೊ ಹಾಗಾಗಿ ಬ್ಲ್ಯಾಕ್ ಅವ್ರಿಗೆ ಹೋಗುತ್ತೆ, ಇಂಡೈರೆಕ್ಟಾಗಿ ಅದನ್ನೇ ತೋರಿಸುತ್ತೆ. ಲಾಯರ್ ಒಂದು ಕಡೆ ಬಂದೇ ಆಲ್ಮೋಸ್ಟ್ ಎಕ್ಸ್ಪೆನ್ಸಿವೇ ಇರ್ತಾರೆ, ಡಿಪೆಂಡ್ಸ್ ನಿಮ್ಮ ಸಿಚುವೇಶನ್ ಮೇಲೆ. ಸೊ ಹಾಗಾಗಿ ಪ್ರೀಮಿಯಮ್ನೆಸ್ ಬಂದಾಗ ಇಲ್ಲಿ ಹೋಗ್ತದೆ. ಸಿಲ್ವರ್ ಕೊಟ್ಟಿದ್ದಾರೆ, ಶೈನಿಂಗ್ ಇರೋದು ಕೊಟ್ಟಿದ್ದಾರೆ. ಮತ್ತು ಇದು ಬಂದ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಈ ಲೋಗೋನ ಇದು ಇನ್ಫಿನಿಟಿ ಅಂತ ಸಿಂಬಲ್ ಇದು, ಅಂದರೆ ನಿಲ್ಲೋದೆಲ್ಲ ಆ ರೀತಿ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಶೇಪ್ ಏನಿದೆ ಅದನ್ನು ಸ್ವಲ್ಪ ಆಲ್ಟರ್ ಮಾಡಿಬಿಟ್ಟು ಈ ರೀತಿ ಕಾರ್ನರ್ ಕಾರ್ನರ್ ಮಾಡಿದ್ದಾರೆ. ಇಲ್ಲಿ ಬೇಕು ಬೇಕು ಅಂದ್ಬಿಟ್ಟು ಶಾರ್ಪ್ ಮಾಡಿದ್ದಾರೆ, ಫುಲ್ ಎಡ್ಜಸ್, ಎರಡು ಎಡ್ಜಸ್ ಶಾರ್ಪ್ ಮಾಡಿದ್ದಾರೆ, ಇಲ್ಲಿ ಕಟ್ ಮಾಡಿದ್ದಾರೆ. ಈ ಲೋಗೋ ಬಗ್ಗೆ ಒಂದ್ಸಲ ಡಿಸ್ಕಸ್ ಮಾಡ್ತೀನಿ. ಸೆಂಟರಲ್ಲಿ ಒಂದು ಕಟ್ಟಿದೆ, ಇದೇ ಇಲ್ಲಿ ಪ್ರಾಬ್ಲಮ್ಮು. ಸೇಲ್ಸ್ ಆಗಿಂತ ಜಾಸ್ತಿ ಸರ್ವೀಸಲ್ಲಿ ಭಾರಿ ಪ್ರಾಬ್ಲಮ್ ಇದೆ. ಇದು ಮಹೇಂದ್ರದು ಕಂಪ್ಲೇಂಟ್ಸ್ಗಳು ಜಾಸ್ತಿ ಇರುತ್ತೆ. ಆಫ್ಟರ್ ಸೇಲ್ಸಲ್ಲಿ ಅಷ್ಟೊಂದು ಸಪೋರ್ಟ್ ಚೆನ್ನಾಗಿಲ್ಲ, ಸೇಲ್ಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋಲ್ಲ, ಇದು ಸರ್ವೀಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಮಿಸ್ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ ಇಲ್ಲಿ ಬರ್ತಾ ಇದೆ. ಇವರು ಕಣ್ಣು ಥರ ಮಾಡೋಕೆ ಇದು ಮಾಡಿದಾರೋ ಏನು ಮಾಡೋಕೆ ಮಾಡಿದಾರೋ ಗೊತ್ತಿಲ್ಲ, ಬಟ್ ಇಂಡೈರೆಕ್ಟ್ಲಿ ಬಂದು ಇವ್ರು ಇದೇ ರೀತಿ ಟ್ರೈ ಮಾಡಿರೋದು, ಇದು ಇದ್ದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಬಂದು ಜಾಕಿ, ಇದು ಆಲ್ರೆಡಿ ನೋಡಿರ್ತೀರ. ಫಸ್ಟ್ ಗ್ರೀನ್ ರೆಡ್ ಆ ರೀತಿ ಏನೇನೋ ಕಲರ್ಸ್ಗಳು ಇರ್ತಾಯಿತ್ತು, ನನಗೆ ಇದು ಲೋಗೋ ಸಿಕ್ಕಲಿಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂದ್ಬಿಟ್ಟು ಇದು ಮಾಡಿದೆ. ಏನಕ್ಕೆ ಅಂತಂದರೆ ಮೈಲಾರಿದು ಹೋಟ್ಲು ಅದು ಇದು ಆಲ್ಮೋಸ್ಟ್ ಎಲ್ಲರೂ ಯಾರಿಗೂ ಗೊತ್ತಿರಲ್ಲ, ಯಾರಿಗೂ ಇದಿರಲ್ಲ. ಬಟ್ ಅವರು ಒಂದು ಯೂಸ್ ಮಾಡ್ತಿದ್ದ ಬಣ್ಣದಿಂದ ಹೊಸ ಬಣ್ಣಗೆ ಶಿಫ್ಟ್ ಮಾಡಿದಾಗ ಅವರ ಒಂದು ಕಂಪ್ಲೀಟ್ ಬಿಸ್ನೆಸ್ ಏನಿತ್ತು, ಬಿಸ್ನೆಸ್ ಯಾವ ರೀತಿ ನಡೀತಿತ್ತು, ಇವತ್ತಿನ ಪ್ರೆಸೆಂಟ್ ಸಿಚುವೇಷನ್ ಯಾವ ರೀತಿ ನಡೀತಿದೆ, ಅದು ಕಂಪ್ಲೀಟ್ ಬಂದು ನಿಮಗೆ ಇವತ್ತಿನ ಪರಿಸ್ಥಿತಿ ಮೇಲೆ ಇರುವಂಥದ್ದು. ಆಯಿತಾ? ಇದು ನೋಡಿದೆ ಒಂದು ಸಲ ನೆನಪಾಯಿತು. ಮತ್ತು ಬ್ಲ್ಯಾಕ್ ಮತ್ತು ಇದು ಯೂಸ್ ಮಾಡಿರೋದನ್ನ ಯಾರಾದರೂ ಕೇಳಬಾರ್ದಲ್ಲ ಪುನಃ ಸಡನ್ನಾಗಿ, ಎಷ್ಟೊಂದು ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಸಡನ್ನಾಗಿ ನೆನಪಾಯಿತು, ಫೋಟೋ ತೊಗೊಂಡೆ. ಫೋಟೋ ಇದು ನಾನು ತೆಗ್ದಿದ್ದು ಫೋಟೋ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದು ಕೂಡ. ಸೊ ಇದು ಫಸ್ಟು ಒಂದು ಪ್ರಾಡಕ್ಟ್ ಇತ್ತು, ಅದಾದಮೇಲೆ ಅವ್ರು ಏನು ಮಾಡ್ತಾರೆ ಅದರಲ್ಲಿ ಎಕ್ಸ್ಪರ್ಟೀಸ್ ಥರ. ಸೊ ಇವ್ರು ಏನು ಮಾಡ್ತಾರೆ ಅದೇ ಒಂದು ಬ್ರ್ಯಾಂಡ್ ರೀತಿ ಬಿಲ್ಡ್ ಆಯಿತು. ಬಿಲ್ಡ್ ಆದಮೇಲೆ ಈಗ ಪ್ರೈಸು ಫಸ್ಟು ಕಮ್ಮಿ ಇತ್ತು, ಬರ್ತಾ ಬರ್ತಾ ಜಾಸ್ತಿ ಆಯಿತು. ಸೊ ಇಂಡೈರೆಕ್ಟಾಗಿ ನೀವು ಈ ರೀತಿ ಬೋರ್ಡ್ ಎಲ್ಲೇ ಕಾಣಿಸಿ ಈ ರೀತಿ ಇತ್ತು ಅಂತಂದರೆ ಒಳಗೋದರೆ ಆಟೋಮೆಟಿಕ್ಕಾಗಿ ಇರೋ ಪ್ರತಿಯೊಂದು ವಸ್ತು ಕೂಡ ಯಾವಾಗಲೂ ಕಾಸ್ಟ್ಲಿ ಇರುತ್ತೆ. So black and white combination ಯಾವಾಗಲೂ ಸೂಟೇಬಲ್, ಎಲ್ಲರಿಗೂ ಸೂಟೇಬಲ್ ಅಂದರೆ ಎಲ್ಲರಿಗೂ ಸೂಟೇಬಲ್ ಅಲ್ಲ. ದಯವಿಟ್ಟು ತಿಳ್ಕೊಂಡು ಬಣ್ಣಗಳನ್ನ ಯೂಸ್ ಮಾಡಿ. ನೀವು ಶಾಪಲ್ಲಿ ಇನ್ನೊಂದು ಕಡೆ ಯೂಸ್ ಮಾಡಿಬಿಟ್ರೆ ಕಷ್ಟ.